ಎಲ್ಲರಿಗೂ ನಮಸ್ಕಾರ. ಮಕ್ಕಳ ಮುಗ್ಧ ಮಾತಲ್ಲಿ ಆಳವಾದ ಅರ್ಥ ಇರುತ್ತೆ. ಇದೇ ತರಹದ ಒಂದು ಮಾತನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹೀಗೆ ಒಂದ್ಸರಿ ಫಂಕ್ಷನ್ಗೆ ಹೋಗಿದ್ದೆ. ಫಂಕ್ಷನ್ಗೆ ಹೋದಾಗ ನಾವು ಊಟ ಮಾಡ್ಬೇಕಾದ್ರೆ ನನ್ನ ಎದುರುಗಡೆ ಒಂದು ನಾಲ್ಕರಿಂದ ಐದು ವರ್ಷದ ಹುಡುಗ ಕೂತಿದ್ದ. ಅವನಿಗೆ ಸ್ವಲ್ಪ ಒಂದು ಒಂದೆರಡು ಮೂರು ದಿವಸದಲ್ಲಿ ಹುಷಾರಾಗಿತ್ತು ಅನಿಸುತ್ತೆ, ಏನೋ ಹುಷಾರಿಲ್ಲ. ಆಗ ಫಂಕ್ಷನ್ಗೆ ಬಂದಾಗ ಹುಷಾರಾಗಿದ್ದ. ವೆಜಿಟೇಬಲ್ ಪಲಾವ್ ಹಾಕಿದ್ರು. ವೆಜಿಟೇಬಲ್ ಪಲಾವ್ ಹಾಕಿದ್ಮೇಲೆ ಮೊಸರು ಪಚಡಿ ಹಾಕಿದ್ರು. ಒಂದು ಕಡೆ ಅಪ್ಪ ಕೂತಿದ್ರು, ಇನ್ನೊಂದು ಕಡೆ ಅಮ್ಮ ಕೂತಿದ್ರು. ಈ ಹುಡುಗ ಏನೇ ತಿನ್ನೋದಾದರೂ ಕೇಳಿ ಕೇಳಿ ತಿಂತಿದ್ದ. ಯಾಕೆಂದರೆ ಹುಷಾರಿರ್ಲಿಲ್ವಲ್ಲ ಸದ್ಯದಲ್ಲಿ ರೀಸೆಂಟಾಗಿ, ಅದಕ್ಕೆ. ಹೀಗೆ ಮೊಸರು ಪಚಡಿನ ಅವ್ರ ಅಮ್ಮನ ಕೇಳ್ದ, ಅಮ್ಮ ಇದನ್ನು ತಿನ್ಲಾ ಅಂತ ಕೇಳ್ದ. ಅವರಮ್ಮ ತಿನ್ಬೇಡ ಕಣೋ ಅಂತ ಅಂದರು. ಮತ್ತೆ ಈ ಕಡೆ ಅವ್ರ ಅಪ್ಪನ ಕೇಳ್ದ, ಅಪ್ಪ ನಾನು ಇದು ತಿನ್ಲಾ ಅಂತ. ಅದಕ್ಕೆ ಅವ್ರ ಅಪ್ಪ ಹೇಳಿದ್ರು, ತಿನ್ನೋ ಅಂತ ಅಂದರು. ಒಂದೆರಡು ನಿಮಿಷ ಆಯಿತು. ಅಮ್ಮ ನಾನು ನಿಮ್ಮನ್ನ ಮಾತು ಕೇಳ, ಅಪ್ಪನ ಮಾತು ಕೇಳಲ್ಲ, ಯಾರ ಮಾತು ಕೇಳಲಿ ಅಂತ ಹೇಳ್ದ. ನೋಡಿ, ಇದು ಇನ್ನೋಸೆಂಟ್ ಮಾತಿರಬಹುದು, ಇದರಲ್ಲಿ ಎಷ್ಟು ಆಳವಾದ ಅರ್ಥ ಇದೆ ಅಂತ ತಿಳ್ಕೊಬೇಕು. ಇಲ್ಲಿ ಅಪ್ಪ ಒಂದು ಮಾತು ಹೇಳ್ತಾರೆ, ಅಮ್ಮ ಒಂದು ಮಾತು ಹೇಳ್ತಾರೆ. ಇದು ಚಿಕ್ಕ ವಿಷಯ ಇರಬಹುದು, ಆದರೆ ಅದೇ ಬೆಳವಣಿಗೆಗೆ ಇದು ಬಹಳಷ್ಟು ಎಫೆಕ್ಟ್ ಆಗುತ್ತೆ. ಹೇಗೆ ಅಂತಂದರೆ, ಅಮ್ಮ ಈ ಹಾದಿಲಿ ಹೋಗು ಅನ್ನೋದು, ಅಪ್ಪ ಇನ್ನೊಂದು ಹಾದಿಲಿ ಹೋಗು ಅಂತ ಅನ್ನೋದು. ಈಗ ಮಗು ಅಪ್ಪ ಹೇಳಿದ ಹಾದಿಲಿ ಹೋದರೆ, ಅಮ್ಮ ಬೇಡ ಅಂದಿದ್ರಲ್ಲ, ಯಾಕೆ ಬೇಡ ಅಂದಿದ್ರು ಅನ್ನೋ ಕನ್ಫ್ಯೂಷನ್ ಸ್ಟೇಟಲ್ಲೇ ಅಪ್ಪ ಹೇಳಿದ ಹಾದಿಲಿ ಹೋಗ್ತಾನೆ ಅಥವಾ ಹೋಗ್ತಾಳೆ. ಈಗ ಅಮ್ಮ ಹೇಳಿದ ಹಾದಿಲಿ ಹೋದರೂ ಕೂಡ ಅಪ್ಪ ಏನೋ ಬೇಡ ಅಂದ್ರಲ್ಲ, ಯಾಕೆ ಬೇಡ ಅಂದರು ಅನ್ನೋ ಕನ್ಫ್ಯೂಷನ್ ಸ್ಟೇಟಲ್ಲೇ ಹೋಗ್ತಾನೆ. ಅದಕ್ಕೇನೆ ಮಕ್ಕಳಿಗೆ ಕ್ಲಾರಿಟಿ ಇರಬೇಕು, ಇದು ಸರಿ ಇದು ತಪ್ಪು ಅನ್ನೋ ಕ್ಲಾರಿಟಿ ಇರಬೇಕು. ಆ ಥರ ಕ್ಲಾರಿಟಿಗೆ ಕೊಡೋಕ್ಕೆ ನಾವು ಸಹಾಯ ಮಾಡಬೇಕು, ಅಪ್ಪ ಅಮ್ಮಂದರು ಸಹಾಯ ಮಾಡಬೇಕು. ಹೇಗೆ ಸಹಾಯ ಮಾಡಬಹುದು ಅಂತ ಅಂದರೆ, ಅಪ್ಪನೂ ಒಂದೇ ಉತ್ತರ ಕೊಟ್ಟು ಅಮ್ಮನೂ ಒಂದೇ ಉತ್ತರ ಕೊಟ್ಟಾಗ ಮಕ್ಕಳಿಗೆ ಕ್ಲಾರಿಟಿ ಸಿಗತ್ತೆ, ಯಾವುದು ಸರಿ ಯಾವುದು ತಪ್ಪು, ಅಥವಾ ಏನು ಮಾಡಬೇಕು ಏನು ಮಾಡಬಾರ್ದು, ಹೇಗೆ ಮಾಡಬೇಕು ಹೇಗೆ ಮಾಡಬಾರ್ದು ಅಂತ ಕ್ಲಾರಿಟಿ ಸಿಕ್ಕತ್ತೆ. ಇದು ಅವರ ಬೆಳವಣಿಗೆಗೆ ಬಹಳ ಮುಖ್ಯವಾಗತ್ತೆ, ಬಹಳ ಮುಖ್ಯ ಕೂಡ ಇದು. ಈ ನನ್ನ ಚಿಕ್ಕ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಇದು ನಿಮಗೆ ಉಪಯೋಗ ಆಗಿದೆ ಅಂತ ನಂಬಿದ್ದೀನಿ. ಧನ್ಯವಾದ.